ಸುಮ್ಮ ಸುಮ್ಮನೆ ಆ ಕಡೆ ಯಾಕೆ ಮಾತಾಡ್ತೀವಿ? ಇರಲಿ. ಇವತ್ತು ರೇಣುಕಾಚಾರ್ಯರ ಜಯಂತಿ ಉತ್ಸವದ ನಿಮಿತ್ತವಾಗಿ ತಾವೆಲ್ಲರೂ ಕೂಡಿ ಇದೊಂದು ಕಾರ್ಯಕ್ರಮ ಮಾಡೋಣ ಅಂತ ಈಗ ಎರಡು ಮೂರು ವರ್ಷ ಆಯ್ತು ನಾ ಮಾಡಕತ್ತಿ. ಆದ್ರೆ ಸ್ವಲ್ಪ ಲೇಟಾಗಿ ಆಯ್ತು ಈ ವರ್ಷ. ಯಾಕಂದ್ರೆ ಅವರು ನಾಗರಾಳ ಪೂಜೆಯವ್ರು ಕಸ್ಕೊಂಡ್ಬಿಟ್ರು ಈ ವರ್ಷ. ನಾವು ಅದೇ ದಿವಸ ಇಟ್ಕೋಬೇಕಂತ ಮಾಡಿದ್ದೆವು. ನಾಗರಾಳ ಪೂಜೆಯವ್ರು ಮತ್ತು ದೊಡ್ಡವ್ರು ನೋಡಿ, ಮತ್ತು ಅವರು ಪಟ್ಟದ ದೇವರು ಅಂತಂದು ಮತ್ತು ಕಸ್ಕೊಂಡ್ಬಿಟ್ರು. ಆದರೆ ಹದಿನಾರನೇ ತಾರೀಕು ನಿಮ್ಮದು ಮುಗಿಲಿ, ಮುಂದಿನ ತಾರೀಕಿಗೆ ನಾವು ನೋಡಿದ್ರೆ ಬರ್ರಿ ಅಂತ ಮಾತಾಡಿದ್ದೆವು. ಆದ ಕಾರಣ ಇವತ್ತು ಸ್ವಲ್ಪ ಬರಕ್ಕೆ ನಮ್ಮದು ಲೇಟ್ ಆಯಿತು. ಗಲಗಲಿಗೆ ಒಂದು ಕಾರ್ಯಕ್ರಮ ಇತ್ತು, ಇದು ಇತ್ತು ಒಂದು, ಅದಕ್ಕೆ ನಾ ಅಲ್ಲಿಗೆ ಹೋಗಿದ್ದೆ. ಅದಕ್ಕೆ ಗಲಗಲಿ ಕಾರ್ಯಕ್ರಮ ಮುಗಿಸ್ಕೊಂಡ್ ಬರ್ಬೇಕಾದ್ರೆ ಸ್ವಲ್ಪ ಲೇಟ್ ಆಯಿತು. ತಾವು ಕ್ಷಮಿಸ್ಬೇಕಂತ ಹೇಳಿ ತಮ್ಮೆಲ್ಲರಲ್ಲಿ ಕೇಳ್ಕೊತೀನಿ. ಅದಕ್ಕೆ ಏನು ನಾವು ಮಾತಾಡೋದೇನು ಭಾಳ ದೊಡ್ಡ ಮಾತಲ್ಲ. ಅದಕ್ಕೆ ಈಗ ನಾಗರಾಳ್ ಕರ್ದಿಂದ ಗುರುಗಳು ಕರ್ಸಿವತ್ತಂದ್ರೆ ಅವ್ರ ಮಾತು ಕೇಳೋದು ಭಾಳ ದೊಡ್ಡ ಮಾತು. ಅದಕ್ಕೆ ನಾವು ಎಲ್ಲರೂ ಕೂಡಿ ಕಿಸಿಂದ.